ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ಕಂಬನಿ ಒರೆಸುವ ಕೈಗಳೇ ಶ್ರೇಷ್ಠ ಎಂಬ ಬಲ್ಲವರ ಮಾತು ಮಾನವೀಯ ಸೇವೆಗೆ ಪ್ರೇರಣೆಯಾಗುತ್ತದೆ. ಪುಟ್ಟ ಹಣತೆಯಂತೆ ತನ್ನ ಮಿತಿಯಲ್ಲಿ ಬೆಳಕು ನೀಡುವ ಛಲ ಮೂಡುತ್ತದೆ. ಈ ಛಲದ ಫಲಶ್ರುತಿಯಾಗಿ ನೊಂದವರ ಬದುಕಿಗೆ ಭರವಸೆಯ ಬೆಳಕು ನೀಡುವ ಉದ್ದೇಶದಿಂದ ಸಂಘಟಿತವಾದ ಸೇವಾ ಸಂಸ್ಥೆಯೇ ನಮ್ಮೆಲ್ಲರ ಹೆಮ್ಮೆಯ ಬೆಳಗಾವಿಯ ಮಹಿಳಾ ಕಲ್ಯಾಣ ಸಂಸ್ಥೆ.
ಹತ್ತೊಂಬತ್ತು ನೂರ ಎಪ್ಪತ್ತೇಳರ ತುರ್ತು ಪರಿಸ್ಥಿತಿಯ ಕರಿನೆರಳು ಆವರಿಸಿದ ಸಂಕಟದ ಸಮಯದಲ್ಲಿ ಉದಯವಾದ ಈ ಸಂಸ್ಥೆ ಇನ್ನು ಕೆಲವೇ ವರ್ಷಗಳಲ್ಲಿ ತನ್ನ ಐವತ್ತನೇ ವಸಂತವನ್ನ ತುಂಬಲಿದೆ. ಇಂತಹ ದೀರ್ಘ ಹಾಗೂ ದಕ್ಷ ಸೇವಾ ಪಯಣದ ಹಿಂದೆ ಸಂಸ್ಥೆಯನ್ನ ಸ್ಥಾಪಿಸಿ ಅನೇಕ ಕಷ್ಟ ಕೋಟಲೆಗಳನ್ನ ತೀವ್ರತನದಿಂದ ಎದುರಿಸಿ ಯಶಸ್ವಿಯಾಗಿ ಮುನ್ನಡೆಸಿದ ಶ್ರೇಯ ದಂಪತಿಗಳಾದ ಶ್ರೀ ಎಂಎಸ್ ಚೌಗ್ಲಾ ಮತ್ತು ಶ್ರೀಮತಿ ವೈಜಯಂತಿ ಎಂ ಚೌಗ್ಲಾ ಅವರಿಗೆ ಸಲ್ಲುತ್ತದೆ.
ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ವಿಶೇಷವಾಗಿ ಶ್ರೀ ಎಂ ಎಸ್ ಚೌಗ್ಲಾ ಅವರ ಜೀವನದ ಕುರಿತು ಸಂಕ್ಷಿಪ್ತ ಪರಿಚಯವನ್ನ ನೀಡುತ್ತಿದ್ದೇವೆ. ಶ್ರೀಯುತರು ಹುಕ್ಕೇರಿ ತಾಲೂಕಿನ ಕರಗುಪ್ಪಿ ಎಂಬ ಪುಟ್ಟ ಹಳ್ಳಿಯಲ್ಲಿ ಶಿವಪ್ಪ ಮತ್ತು ಬಸವ್ವ ದಂಪತಿಗಳ ಪುತ್ರನಾಗಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ಜುಲೈ ಒಂದರಂದು ಜನಿಸಿದರು. ಕೃಷಿ ಕುಟುಂಬದ ಹಿನ್ನೆಲೆಯವರಾದ ತಂದೆ ಶ್ರೀ ಶಿವಪ್ಪ ಅವರ ಓದಿನಲ್ಲಿ ಆಸಕ್ತಿ ಇದ್ದರೂ ಪರಿಸ್ಥಿತಿಯಿಂದಾಗಿ ಕೃಷಿಯತ್ತ ಮೊರೆ ಹೋದವರು. ಆದರೆ ತಮ್ಮ ಮಗನಿಗೆ ವಿದ್ಯೆ ಕೊಡಬೇಕೆಂಬ ಸಂಕಲ್ಪದಿಂದ ಬಾಲಕ ಮಹಲಿಂಗನನ್ನು ಊರಿನ ಶಾಲೆಗೆ ಸೇರಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಕರಗುಪ್ಪಿಯಲ್ಲಿಯೇ ಮುಗಿಸಿದ ನಂತರ ಬೆಳಗಾವಿಯ ಜಿಎ ಹೈಸ್ಕೂಲ್ನಲ್ಲಿ ಹೈಸ್ಕೂಲು ಶಿಕ್ಷಣ ಪಡೆದರು. ಆನಂತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬೆಳಗಾವಿಯ ಲಿಂಗರಾಜ್ ಕಾಲೇಜಿನಿಂದ ಬಿಎ ಪದವಿ ಪಡೆದ ಅವರು ಕೆಎಸ್ಎಸ್ ಟ್ರೈನಿಂಗ್ ಕಾಲೇಜಿನಲ್ಲಿ ಶಿಕ್ಷಕ ತರಬೇತಿಯನ್ನು ಪೂರ್ಣಗೊಳಿಸಿದರು.
ಶಾಲಾ ದಿನಗಳಿಂದಲೇ ಸಾರ್ವಜನಿಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯವಾಗಿದ್ದ ಯುವಕ ಮಹಾಲಿಂಗನ ಮನಸ್ಸಿನಲ್ಲಿ ಸಮಾಜ ಸೇವೆಯ ಸ್ಪಷ್ಟ ದೃಷ್ಟಿಕೋನ ಇತ್ತು. ಬಡತನದ ನಡುವೆಯೂ ಈ ಹಂಬಲವನ್ನ ಜೀವಂತವಾಗಿಡಲು ಅವರು ಹೋಟೆಲ್ ಹಾಗೂ ಪಾನ್ ಬೀಡ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು ಬದುಕು ಸಾಗಿಸುತ್ತಿದ್ದುದರ ಜೊತೆಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸ್ವಯಂ ಸೇವಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು.
ನಂತರ ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಸ್ವಾಗತ ಕೇಂದ್ರದಲ್ಲಿ ವೃತ್ತಿ ಶಿಕ್ಷಣ ನೀಡುವ ಹೊಣೆಗಾರಿಕೆಯನ್ನು ನಿಭಾಯಿಸಿದರು. ಇದೇ ವೇಳೆ ಕರಗುಪ್ಪಿಯ ವೈಜಯಂತಿ ಕುಲಕರ್ಣಿಯವರು ನೆಹರು ಯುವ ಕೇಂದ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸುತ್ತಿದ್ದರು. ಈ ಹಿನ್ನೆಲೆಯಲ್ಲಿ ಸಮಾನ ಮನಸ್ಕ ಹಂಬಲದ ಇಬ್ಬರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು.
ಆದರೆ ಅದಕ್ಕೂ ಮೊದಲು ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಅಕ್ಟೋಬರ್ ಎರಡರಂದು ಅಂದರೆ ಗಾಂಧಿ ಜಯಂತಿಯಂದು ದಂಪತಿಗಳಿಬ್ಬರೂ ಸೇರಿ ಶೋಷಿತ, ನಿರಾಶ್ರಿತ ಹಾಗೂ ದೌರ್ಜನ್ಯಕ್ಕೊಳಗಾದ ಮಹಿಳೆಯರ ನೆರವಿಗಾಗಿ ಬೆಳಗಾವಿಯ ಮಹಿಳಾ ಕಲ್ಯಾಣ ಸಂಸ್ಥೆಯನ್ನ ಸ್ಥಾಪಿಸಿದರು. ಇದೇ ಸಮಯದಲ್ಲಿ ನಾಗನೂರಿನ ಶ್ರೀ ರುದ್ರಾಕ್ಷಿ ಮಠದ ಪೂಜ್ಯರಾದ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಆಶಯದಂತೆ ಸ್ಥಾಪಿತವಾಗಿದ್ದ ಶ್ರೀ ಸಿದ್ದರಾಮೇಶ್ವರ ಪ್ರಾಥಮಿಕ ಶಾಲೆಯಲ್ಲಿ ಎಂಎಸ್ ಚೌಗ್ಲಾ ಅವರು ಶಿಕ್ಷಕರಾಗಿ ನೇಮಕಗೊಂಡು ಮೂರು ದಶಕಗಳ ಕಾಲ ಶಿಕ್ಷಣ ಹಾಗೂ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡರು.
ಸಂಸ್ಥೆಯ ಮೂಲಕ ಸಾವಿರಾರು ಮಹಿಳೆಯರಿಗೆ ಆಶ್ರಯ, ಶಿಕ್ಷಣ, ವೃತ್ತಿಪರ ತರಬೇತಿ ಹಾಗೂ ಸಾಂತ್ವನ ಒದಗಿಸಿ ನೊಂದವರ ಬದುಕಿಗೆ ಬೆಳಕು ತಂದ ಸೇವಾನಿಷ್ಠ ವ್ಯಕ್ತಿತ್ವವೇ ಶ್ರೀ ಎಂಎಸ್ ಚೌಗ್ಲಾ.
ಈ ವರ್ಷ ಶ್ರೀಯುತ ಎಂಎಸ್ ಚೌಗ್ಲಾರವರು ತಮ್ಮ ಎಪ್ಪತ್ತೈದನೇ ವರ್ಷದ ಸಂಪೂರ್ಣತೆಯೊಂದಿಗೆ ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಡುತ್ತಿದ್ದಾರೆ. ಸಂಸ್ಥೆಯ ಬೆಳವಣಿಗೆಯೊಂದಿಗೆ ತಮ್ಮನ್ನು ತಾವು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹಲವಾರು ಜನರಿಗೆ ದೀಪವಾಗಿ ದಾರಿ ತೋರಿದ, ನೊಂದವರಿಗೆ ನೆರಳಾದ ಶ್ರೀಯುತ ಎಂಎಸ್ ಚೌಗ್ಲಾ ಅವರಿಗೆ ಸಮಸ್ತ ನಾಡಿನ ಜನತೆಯ ಪರವಾಗಿ ಹೃದಯಪೂರ್ವಕ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.